ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಶಾಸಕ ಬಿ.ಎನ್ ರವಿಕುಮಾರ್. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ.ಎನ್ ರವಿಕುಮಾರ್ ಅವರು ಮೊದಲಿಗೆ ಐಮಾಸ್ಕ್ ಲೈಟ್ ಹಾಗೂ ಕರಗದಮ್ಮ ದೇವಾಲಯ ಮೇಲ್ಛಾವಣಿ ಮತ್ತು ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ, ಕೊನೆಯದಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿ.ಎನ್ ರವಿಕುಮಾರ್, ರಾಜ್ಯ ಸರ್ಕಾರ ಹೈನುಗಾರಿಕೆಗೆ ನೀಡುತ್ತಿರುವ ಪ್ರೋತ್ಸಾಹಧನವನ್ನು 5 ರೂಪಾಯಿಯಿಂದ 10 ರೂಪಾಯಿಗಳಿಗೆ ಹೆಚ್ಚಿಸುವ ಮೂಲಕ ರಾಜ್ಯದಲ್ಲಿ ಹಾಲು ಉತ್ಪಾದನೆಯನ್ನು ಮತ್ತಷ್ಟು ಹೆಚ್ಚಿಸಲು ನೆರವಾಗಬೇಕು. ಸುಮಾರು 7 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯದಲ್ಲಿ 1 ಕೋಟಿ 5 ಲಕ್ಷ ಲೀಟರ್ ಹಾಲು ಮಾತ್ರ ಉತ್ಪಾದನೆಯಾಗ್ತಿದ್ದ ಜನಸಂಖ್ಯೆಗನುಗುಣವಾಗಿ ಹಾಲಿನ ಉತ್ಪಾದನೆಯಾಗ್ತಿಲ್ಲ. ವೈಜ್ಞಾನಿಕವಾಗಿ ಪ್ರತಿಯೊಬ್ಬರಿಗೂ ದಿನವೊಂದಕ್ಕೆ 250ರಿಂದ 300 ಮಿಲಿಲೀಟರ್ ಹಾಲು ಅಗತ್ಯ ಇದ್ದು, ಸರ್ಕಾರದ ಹೈನುಗಾರಿಕೆಗೆ ಹೆಚ್ಚಿನ ಪ್ರೋತ್ಸಾಹಧನ ನೀಡಿದ್ದೇ ಆದಲ್ಲಿ ಮತ್ತಷ್ಟು ಹಾಲಿನ ಉತ್ಪಾದನೆಯಾಗಲಿದೆ. ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಡಳಿತ ಮಂಡಳಿಗೆ ಬರುವ ಲಾಭಾಂಶದಲ್ಲಿ ಹೆಚ್ಚಿನ ಬೋನಸ್ ಅನ್ನು ಹಾಲು ಉತ್ಪಾದಕರಿಗೆ ನೀಡಬೇಕು ಅಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಚಿಮುಲ್ ಮಾಜಿ ನಿರ್ದೇಶಕ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಬೇಕು. ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಹಕಾರ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು ಅಂದರು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಪಿ ಮಂಜುನಾಥ್, ಉಪಾಧ್ಯಕ್ಷ ಉತ್ತನಳಪ್ಪ, ಮುಖಂಡರಾದ ಹುಜುಗೂರು ರಾಮಣ್ಣ, ಮುಖಂಡರಾದ ಕೊತ್ತನೂರು ಲಕ್ಷ್ಮೀಪತಿ, ಆನೂರು ವಿಜಯೇಂದ್ರ, ನಾಗಮಂಗಲ ಶ್ರೀನಿವಾಸಗೌಡ, ಕೆಎನ್ ಸುಬ್ಬಾರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಕಿಶೋರ್, ಕಾರ್ಯದರ್ಶಿ ರಾಜಣ್ಣ, ಚಂದ್ರಶೇಖರ್, ಪಿಳ್ಳಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ರಾಜಣ್ಣ, ಮುರಳಿ, ಮನಿರೆಡ್ಡಿ, ಜೆಡಿಎಸ್ ಮುಖಂಡ ಚಂದ್ರು, ಕದ್ರಿನಾಯಕನಹಳ್ಳಿ ರವಿಕುಮಾರ್, ಚಿಕ್ಕದಾಸೇನಹಳ್ಳಿ ಬ್ಯಾಂಕ್ ನರಸಿಂಹಗೌಡ, ಕುಂದಲಗುರ್ಕಿ ಚಂದ್ರು, ಬೇಕರಿ ನರಸಿಂಹಗೌಡ ಸೇರಿದಂತೆ ನಿರ್ದೇಶಕರು, ಮುಖಂಡರುಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಕೊತ್ತನೂರು ಗ್ರಾಮದಲ್ಲಿ 2018 ಮತ್ತು 2023ರಲ್ಲಿ ಈ ಒಂದು ಗ್ರಾಮದ ಎಲ್ಲ ನನ್ನ ತಂದೆ ತಾಯಿಯಂದಿರು ಮತ್ತು ಸ್ವಾಭಿಮಾನ ಮತದಾರರು ನನಗೆ ಎರಡು ಚುನಾವಣೆಯಲ್ಲಿ ಹೆಚ್ಚಿನ ಮತವನ್ನು ಈ ಗ್ರಾಮದಲ್ಲಿ ಕೊಟ್ಟಿರ್ತಾರೆ. ಮೊದಲನೇದಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಏನು ಇವತ್ತು ಈ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಶ್ರೀ ಚನ್ನಕೇಶವ ಸ್ವಾಮಿಯ ದೇವಾಲಯದ ಇವತ್ತು ಒಂದು ವಿಶೇಷ ಪೂಜೆ ಕಟ್ಟಡ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದೆ. ಅದೇ ರೀತಿ ಈ ಗ್ರಾಮದಲ್ಲಿ ಕರಗದಮ್ಮ ದೇವಿಯ ಒಂದು ಮೇಲ್ಛಾವಣಿ ಉದ್ಘಾಟನೆ ಕಾರ್ಯಕ್ರಮ, ವಿಶೇಷವಾಗಿ ಕೊತ್ನೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಈ ಗ್ರಾಮದ ಎಲ್ಲ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಏನು ಇವತ್ತು ಈ ಗ್ರಾಮದ ನಮ್ಮ ಮುಖಂಡ ವೆಂಕಟೇಶ್ವರಣ್ಣವ್ರು ಇರ್ಬೋದು, ನಮ್ಮ ಚಂದ್ರು, ಎಲ್ಲ ನಮ್ಮ ಮುಖಂಡರು ಬಂದು ನಮ್ಮ ಗ್ರಾಮದಲ್ಲಿ ಇವತ್ತು ರಸ್ತೆ ಕೆಲಸಗಳು, ದೇವಸ್ಥಾನ ಕೆಲಸಗಳು, ಇನ್ನು ಹಲವಾರು ಕೆಲಸಗಳಾಗಬೇಕಂತೇಳಿ ನಿರಂತರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಈ ಗ್ರಾಮದಲ್ಲಿ ಏನು ಸುಮಾರು ಒಂದು 450 ಮೀಟ್ರು ರಸ್ತೆ ಒಂದು 35 ಕೋಟಿ 35 ಲಕ್ಷ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಸಹ ಈ ಗ್ರಾಮದಲ್ಲಿ ನಾವು ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗ ರಸ್ತೆ ಕೆಲಸನೂ ಮುಗಿಸ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಕೆಲವು ಮಾತು ವಿಚಾರಗಳು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ರಾಜ್ಯದ ಜನಸಂಖ್ಯೆ ಸುಮಾರು 7 ಕೋಟಿ ಚಿಲ್ಲರೆ. ಆದರೆ ನಮ್ಮ ರಾಜ್ಯದಲ್ಲಿ ಇವತ್ತು ಹಾಲು ಉತ್ಪಾದನೆ ಆಗ್ತಾ ಇರೋದು 1 ಕೋಟಿ 5 ಲಕ್ಷ ಲೀಟ್ರ್. ಅಂದರೆ ಒಬ್ಬರಿಗೆ 140 ಗ್ರಾಮ್ ಪ್ರಕಾರ ಇವತ್ತು ಹಾಲು ಉತ್ಪಾದನೆ ಆಗ್ತಾ ಇದೆ. ಇವತ್ತು ವೈಜ್ಞಾನಿಕವಾಗಿ ಪ್ರತಿಯೊಬ್ಬರಿಗೂ 250 ml 300 ml ಹಾಲನ್ನು ಪ್ರತಿಯೊಬ್ಬರು ಬಳಕೆ ಮಾಡ್ಬೇಕಂತ ಇವತ್ತು ವಿಜ್ಞಾನಿಗಳು, ಡಾಕ್ಟರ್ಗಳು ಹೇಳೋಂಥದ್ದು. ನಿರಂತರವಾಗಿ ನಾನು ಅಧಿಕಾರಕ್ಕೆ ಬಂದು 2 ವರ್ಷ 1 ತಿಂಗಳು ಒಂದು ಅವಧಿಯಲ್ಲಿ ಸರ್ಕಾರಕ್ಕೆ ಏನಿವತ್ತು ಹಾಲು ಉತ್ಪಾದಕರಿಗೆ ತಾವು ಸರ್ಕಾರದವರು 10 ರೂಪಾಯಿ ಪ್ರೋತ್ಸಾಹನ ಕೊಡ್ಬೇಕಂತೇಳಿ ನಿರಂತರವಾಗಿ ನಾನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀರಿ. ನಿರಂತರವಾಗಿ ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಏನಿವತ್ತು ಹಾಲು ಉತ್ಪಾದಕರು ಸಮಸ್ಯೆ, ಇವತ್ತು 1 ಲೀಟ್ರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ನನ್ನ ಪ್ರಕಾರ ಸುಮಾರು 22ರಿಂದ 25 ರೂಪಾಯಿ ಖರ್ಚು ಬರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಆದರೆ ಒಕ್ಕೂಟಗಳು ಕೊಡ್ತಾ ಇರ್ತಕ್ಕಂಥದ್ದು 32, 35 ರೂಪಾಯಿ ಕೊಡ್ತಾ ಇದ್ದಾರೆ. ಸರ್ಕಾರದವರು ಪ್ರೋತ್ಸಾಹಧನ 5 ರೂಪಾಯಿ ಕೊಡ್ತಾ ಇದ್ದಾರೆ. ನಾವು ಏನು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರ ರೈತರು ಇವತ್ತು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಹಾಲು ಉತ್ಪಾದಕರಿಗೆ 1 ಲೀಟರ್ಗೆ 10 ರೂಪಾಯಿ ಕೊಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನ. ಸಂಘದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸಂಘದ ನಿರ್ದೇಶಕರಿದ್ದಾರೆ, ನಮ್ಮ ಸೂಪರ್ವೈಸರು ಶ್ರೀನಿವಾಸ್ ಅವರು ಇಲ್ಲಿದ್ದಾರೆ. ನನ್ನ ಒಂದು ಅಭಿಪ್ರಾಯ ಏನಿವತ್ತು ಸರ್ಕಾರ ಇವತ್ತು ಪ್ರೋತ್ಸಾಹದ ಜೊತೆಗೆ ಏನಿವತ್ತು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಏನು ತಮಗೆ ಲಾಭಾಂಶ ಬರ್ತದೋ ಅದರಲ್ಲಿ ಹೆಚ್ಚಿನ ಬೋನಸನ್ನು ಹಾಲು ಉತ್ಪಾದಕರು ಕೊಡ್ತಕ್ಕಂಥ ಕೆಲಸ ತಾವು ಅಧ್ಯಕ್ಷರುಗಳು, ನಿರ್ದೇಶಕರೆಲ್ಲ ಮೀಟಿಂಗ್ ಮಾಡಿ ಅದರ ಬರ್ತಕ್ಕಂಥದ್ದು 50% ಕೊಡ್ಬೋದು, ಬೋನಸ್ ಕೊಡತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮ ಗಮನ ತರ್ತಾ, ಏನು ಈ ಒಂದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಒಂದು ಗುರಿ ಇರ್ತಕ್ಕಂಥ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ, ಇದನ್ನ ಪ್ರಾಮಾಣಿಕತೆಯಿಂದ ನಾವು ಮಾಡ್ತಾ ಇದ್ದೀರಿ. ತಮ್ಮೆಲ್ಲರ ಸಹಕಾರ ನನಗೆ ಮುಂದಿನ ದಿನಗಳಲ್ಲಿ ಇರ್ಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಈಗ ಮುಖ್ಯವಾಗಿ ಇವತ್ತು ಕರ್ನಾಟಕ ರಾಜ್ಯದ ನೌಕರರ ಸಂಘದ ಕಾರ್ಯದರ್ಶಿಗಳು ಸುಬ್ಬಾರೆಡ್ಡಿ ಅಣ್ಣವ್ರು ಹಿಂದೆ ಕುಂತ್ಬಿಟ್ಟಿದ್ದಾರೆ, ಮರ್ತೋಗ್ಬಿಟ್ಟಿದ್ದಾರೆ ಅವರು. ಈಗ ಎಲ್ಲರೂ ಅವರು ಶಿಲ್ಘಾಟ್ ಸುಬ್ಬಾರೆಡ್ಡಿ ಅಣ್ಣವ್ರು ಅಂತಾರೆ, ಆದರೆ ಅವ್ರದ್ದು ಕೊತ್ನೂರು ಸುಬ್ಬಾರೆಡ್ಡಿ ಅಣ್ಣವರು. ಇವತ್ತು ಅವರು ಸಹ ಈ ಒಂದು ಗ್ರಾಮದಲ್ಲಿ ಇವತ್ತು ಚೆನ್ನಕೇಶವ ಸ್ವಾಮಿ ದೇವಾಲಯ ಇವತ್ತು ಕಟ್ಟಬೇಕಂತ ಎಲ್ಲರೂ ಒಟ್ಟಿದ್ದಾರೆ ಪಕ್ಷಾತೀತವಾಗಿ. ಅವರ ಒಂದು ಅಧಿಕಾರ ಇವತ್ತು ಅವರು ಸರ್ಕಾರ ಸಂಘದ ಕಾರ್ಯದರ್ಶಿಗಳಾಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಮುಖಂಡರುಗಳು, ಸ್ವಾಮಿಗಳೆಲ್ಲ ಬಂದು ಇವತ್ತು ನಾವು ಆ ದೇವಸ್ಥಾನಕ್ಕೆ ಎಷ್ಟು ಪದನ ಕೊಟ್ಟಿರೋದು, ಎಷ್ಟು ಕೊಟ್ಟಿರೋದು ಲೆಟ್ರು? ಇವತ್ತು ಮುಜರಾಯಿ ಇಲಾಖೆಗೆ 50 ಲಕ್ಷ ಲೆಟ್ರನ್ನು ನಮ್ಮ ಹತ್ರ ತಗೊಂಡೋಗಿದ್ದಾರೆ. ಅದನ್ನ ನಮ್ಮ ಸುಬ್ಬಾರೆಡ್ಡಿಯಣ್ಣವ್ರು ಫಾಲೋಅಪ್ ಮಾಡಿ ಹೆಚ್ಚಿನ ಹಣವನ್ನು ದೇವಾಲಯಕ್ಕೆ ತರಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೂ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ.